ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಮಿದಃ ಕುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವುಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Naradiya Purana ದಲ್ಲಿ ಇವತ್ತಿನಿಂದ ಪ್ರತಿ ದ್ವಾದಶಿ ದಿವಸ ಮಾಡಬೇಕಾಗಿರುವಂತಹ ಮಾರ್ಗಶಿರ ಮಾಸದ ದ್ವಾದಶಿಯಿಂದ, ಶುಕ್ಲ ಪಕ್ಷದ ದ್ವಾದಶಿಯಿಂದ ಮಾಡಬೇಕಾಗಿರುವಂತಹ ವ್ರತಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಅದರ ಒಂದು ವಿಷಯವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಶೃಣುಧ್ವಂ ಋಷಯ ಸರ್ವೇ ನಾರದೇನ ಸುರರ್ಷಿಣ. ನಾರದರು ಬಹಳ ವಿಸ್ತಾರವಾಗಿ ಹೇಳಿರುವಂಥದ್ದು ಸುತಾಚಾರ್ಯರು ಇಲ್ಲೆಲ್ಲ ಋಷಿಗಳಿಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಸಜ್ಜನರು ಅಂತ ಯಾರಿದ್ದಾರೋ ಅವರು ಈ ವ್ರತಗಳನ್ನ ಆಚರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡಿತಾರೆ. ತತಃ ಸಮಾಖ್ಯಾಹಿ ಹರೇ ವ್ರತಾನಿ, ಹರಿಯ ಅನುಗ್ರಹವನ್ನ ಪಡೆಯಬೇಕು ಅಂತ ಯಾರಿದ್ದಾರೋ ಅವರು ಈ ವ್ರತಗಳನ್ನ ಮಾಡಬೇಕಪ್ಪ. ಅದರಲ್ಲೂ ದದಾತಿ ಮುಕ್ತಿಂ ಭಜತಾಂ ಮುಕುಂದೋ, ಯಾರು ಭಗವಂತನ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಮೋಕ್ಷವನ್ನೇ ಭಗವಂತ ಕೊಡ್ತಾ ಇದ್ದಾನೆ. ಸನಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಾಧು ಸಾಧು ಮುನಿಶ್ರೇಷ್ಠ ಭಕ್ತಸ್ತ್ವಂ ಪುರುಷೋತ್ತಮೇ. ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಾನು ವಿಸ್ತಾರವಾಗಿ ಕೇಳಬೇಕು ಅಂತ ಅಪೇಕ್ಷೆಯನ್ನ ಪಟ್ಟಿದ್ದೇನೆ, ನನಗೆ ವಿಸ್ತಾರವಾಗಿ ಹೇಳಬೇಕು. ವ್ರತಾನೀತೆ ಪ್ರವಕ್ಷಾಮಿ, ಲೋಕಕ್ಕೆ ಉಪಕಾರವಾಗಲಿ ಅನ್ನೋ ದೃಷ್ಟಿಯಿಂದ ವಿಸ್ತಾರವಾಗಿ ಹೇಳಬೇಕು, ನಾನು ಕೇಳುವಂಥವನಾಗ್ತಾ ಇದ್ದೇನೆ ಅಂತ ಪ್ರಶ್ನೆಯನ್ನ ಮಾಡಿದಾಗ ಅದಕ್ಕೆ ಹೇಳ್ತಾರೆ, ಯಸ್ಯ ಪ್ರಸನ್ನೋ ಭಗವಾನ್, ಯಾರ ಮೇಲೆ ಭಗವಂತ ಅನುಗ್ರಹವನ್ನ ಮಾಡ್ತಾನೋ ಅವರಿಗೆ ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಎರಡೂ ಕಡೆ ವಿಶಿಷ್ಟವಾದ ಸುಖವನ್ನ ಭಗವಂತ ಕೊಡ್ತಾ ಇದ್ದಾನೆ.
ಯಾವಾಗಿಂದ ಪ್ರಾರಂಭ ಮಾಡಬೇಕು ಈ ವ್ರತವನ್ನ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಹೇಳ್ತಾರೆ, ಮಾರ್ಗಶೀರ್ಷೇ ಸಿತೇ ಪಕ್ಷೇ ದ್ವಾದಶ್ಯಾಂ ಜಲಶಾಯಿನಂ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಈ ವ್ರತವನ್ನ ಆಚರಣೆಯನ್ನ ಪ್ರಾರಂಭ ಮಾಡಬೇಕಪ್ಪ. ಈ ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಕರ್ತವ್ಯಗಳೇನು ಅಂತ ಹೇಳಿ ಸುಮಾರು 10-12 ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಮೊದಲನೇದಾಗಿ ಹಿಂದಿನ ದಿವಸ ಅಂದ್ರೆ ಮಾರ್ಗಶಿರ ಮಾಸದ ಶುದ್ಧ ಏಕಾದಶಿ ದಿವಸ ಉಪವಾಸವನ್ನ ಆಚರಣೆಯನ್ನ ಮಾಡಬೇಕು. ಅದು ಶ್ರದ್ಧೆಯ ಸಮನ್ವಿತ, ಶ್ರದ್ಧೆಯಿಂದ ಉಪವಾಸವನ್ನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಆ ಉಪವಾಸವನ್ನ ಆಚರಣೆಯನ್ನ ಮಾಡಿ ಮರುದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾತ್ವ ಶುದ್ಧವಾಗಿ ಸ್ನಾನವನ್ನ ಮಾಡಿ ಶುಕ್ಲಾಂಬರಧರೋ ಒಳ್ಳೆಯ ಬಿಳಿ ವಸ್ತ್ರವನ್ನು ಧಾರಣೆ ಮಾಡಬೇಕು. ಅದರಲ್ಲೂ ದಂತಧಾವನ ಪೂರ್ವಕಂ ಶುದ್ಧವಾಗಿ ಹಲ್ಲನ್ನ ಸ್ವಚ್ಛ ಮಾಡಿಕೊಂಡು ಶುದ್ಧವಾಗಿ ಸ್ನಾನವನ್ನ ಮಾಡಿ ಭಕ್ತಿಯಿಂದ ಗಂಧ ಪುಷ್ಪ ಧೂಪ ದೀಪಗಳಿಂದ ಆ naivedya ದಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ವಾಗ್ಯತೋ ಭಕ್ತಿಭಾವೇನ, ಭಗವಂತ ನಾಲಿಗೆಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕಪ್ಪ. ಕೇಶವಾಯ ನಮಸ್ತುಭ್ಯಂ ಇತಿ ವಿಷ್ಣುಂ ಚ ಪೂಜಯೇ. ಕೇಶವಾದ 24 ನಾಮಗಳಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅದರಲ್ಲೂ ಅಷ್ಟೋತ್ತರ ಶತಂ ಹುತ್ವಾ ಅಗ್ನಿನಾರಾಯಣನಿಗೆ ವಿಶೇಷವಾಗಿ ಆಹುತಿಯನ್ನ ಮಾಡಬೇಕು. ಅದು ಹೇಗೆ ಅಂತ ಕೇಳಿದ್ರೆ ಘೃತ ತಿಲಾಹುತಿ, ತುಪ್ಪ ಮತ್ತು ಎಳ್ಳು ಸಹಿತವಾಗಿ ಆ ಭಗವಂತನಿಗೆ ಅಗ್ನಿನಾರಾಯಣನಿಗೆ ಹೋಮವನ್ನ ಮಾಡಿ ಸಮರ್ಪಣೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಏಕಾದಶಿ ದಿವಸ ಜಾಗರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ರಾತ್ರೋ ಜಾಗರಣಂ ಕುರ್ಯಾತ್ ಸಾಲಿಗ್ರಾಮ ಸಮೀಪತಃ. ಅಂದ್ರೆ ಏಕಾದಶಿ ದಿವಸ ನಾವು ಮಾಡಬೇಕಾಗಿರುವಂತಹ ಅತ್ಯದ್ಭುತವಾದ ಕರ್ಮಗಳನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಭಗವಂತನಿಗೆ ಯಾವ ದೋಷಾದಿಗಳೂ ಇಲ್ಲ. ಭಗವಂತ ಗುಣಪೂರ್ಣನಾಗಿರುವಂಥವನು. ಅಂತಹ ಭಗವಂತನಿಗೆ ಹಾಲಿನಿಂದ ಅಭಿಷೇಕವನ್ನ ಮಾಡಬೇಕಂತ, ಜೊತೆಗೆ ಗೀತ ವಾದ್ಯಗಳಿಂದ ಸ್ತೋತ್ರಗಳಿಂದ ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಮಹಾಲಕ್ಷ್ಮೀ ಸಹಿತವಾಗಿ ಭಗವಂತ ಯಾರು ಈ ರೀತಿ ಮಾಡ್ತಾರೋ ಅವರ ಮನೆಯಲ್ಲಿ ವಾಸವನ್ನ ಮಾಡ್ತಾನೆ.
ಮೂರು ಕಾಲಗಳಲ್ಲಿ ಭಗವಂತನನ್ನ ಪೂಜಾ ಮಾಡಬೇಕಂತ. ಜೊತೆಗೆ ಉಷಾಃ ಕಾಲದಲ್ಲಿ ಅಂದ್ರೆ ಮರುದಿವಸ ದ್ವಾದಶಿ ದಿವಸ ಎದ್ದು ಸ್ನಾನವನ್ನ ಮಾಡಿ ಶುದ್ಧವಾಗಿ ನಿತ್ಯ ಕರ್ಮಗಳನ್ನ ಆಚರಣೆಯನ್ನ ಮಾಡಿ ಪಾಯಸಂ ಘೃತ ಸಮ್ಮಿಶ್ರಂ, ಪಾಯಸ ಸಹಿತವಾಗಿ ಭಗವಂತನಿಗೆ naivedya ವನ್ನ ಸಮರ್ಪಣೆಯನ್ನ ಮಾಡಬೇಕಪ್ಪ. ಜೊತೆಗೆ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಬೇಕು. ಅದು ಬಹಳ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಮಾರ್ಗಶಿರ ಮಾಸದಲ್ಲಿ ಕೇಶವನಾಮಕನಾಗಿ ಭಗವಂತ ಅಭಿಮಾನಿಯಾಗಿದ್ದಾನೆ. ಅದನ್ನಿಲ್ಲಿ ತಿಳಿಸ್ತಾರೆ. ಭಗವಂತ ಕೇಶಿ ಅನ್ನುವಂತಹ ರಾಕ್ಷಸನನ್ನ, ದೈತ್ಯನನ್ನ ಸಂಹಾರ ಮಾಡಿದಂಥವನು ಭಗವಂತ. ಹಾಗಾಗಿ ಕೇಶವ ಕೇಶಿಹ ಅನ್ನುವಂತಹ, ಕೇಶಿ ಅನ್ನುವಂತಹ ದೈತ್ಯನನ್ನ ಸಂಹಾರ ಮಾಡಿರುವಂಥವನು. ಜೊತೆಗೆ ಸರ್ವ ಸಂಪತ್ ಪ್ರದಾಯಕಾಹ, ಒಳ್ಳೆಯ ಸಂಪತ್ತನ್ನು ನೀಡುವಂಥವನು ಭಗವಂತ. ಅವನಿಗೆ ಪರಮಾನ್ನ ಪ್ರದಾನೇನ, ಪಾಯಸವನ್ನ ಮಾಡಿ ಸಮರ್ಪಣೆ ಮಾಡೋದ್ರಿಂದ ಮಮಸ್ಯಾದಿಷ್ಟದಾಯಕ, ಭಗವಂತ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹೀಗೆ ಆ ಭಗವಂತ ನಮಗೆ ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳಿ ಆ ದ್ವಾದಶಿ ದಿವಸ ಸಮರ್ಪಣೆಯನ್ನು ಮಾಡಬೇಕಪ್ಪ. ಜೊತೆಗೆ ತನ್ನ ಶಕ್ತ್ಯಾನುಸಾರವಾಗಿ ಭೋಜನವನ್ನ ಮಾಡಿಸಬೇಕು. ಜ್ಞಾನಿಗಳನ್ನ ಕರೆದು ವಿಪ್ರರಿಗೆ ವಿಶೇಷವಾಗಿ ಭೋಜನವನ್ನ ಮಾಡಿಸಬೇಕು. ಬಂಧು ಬಾಂಧವರಿಂದ ಕೂಡಿಕೊಂಡು ಬಂಧು ಬಿಸ್ಸಹ ಅಂತ ಹೇಳ್ತಾರೆ. ತಾನೂ ಭೋಜನವನ್ನ ಮಾಡಬೇಕು. ನಾರಾಯಣ ಪರೋಭೂತ್ವ ಸ್ವಯಂ ಭುಂಜೀತ ವಾಗ್ಯತಃ, ಊಟವನ್ನ ಎಲ್ಲರ ಜೊತೆಗೆ ಕೂತು ಬಂಧು ಬಾಂಧವರಿಂದ ಕೂಡಿಕೊಂಡು ಭೋಜನವನ್ನ ಮಾಡಬೇಕು. ಈ ರೀತಿ ಮಾಡುವಂತಹ ವ್ಯಕ್ತಿ ಅವನಿಗೆ ಸಪೌಂಡರೀಕ ಯಜ್ಞಸ್ಯ ಫಲ ಅಷ್ಟಗುಣಂ ಲಭೆ. ಪೌಂಡರೀಕ ಯಾಗ ಅಂತ ಇದೆ. ಆ ಯಾಗವನ್ನ ಮಾಡಿದ 8ರಷ್ಟು ಫಲ ಈ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಬರ್ತಾ ಇದೆ ಬಾ. ಉಪವಾಸವನ್ನ ಮಾಡಿ ಭಕ್ತಿಯಿಂದ ಆ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಪುಷ್ಯಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ನಾರಾಯಣ, ಮೊದಲು ಕೇಶವ ಮೊದಲನೇ ರೂಪ, ಎರಡನೇ ರೂಪ ನಾರಾಯಣ ಅನ್ನೋ ರೂಪವನ್ನ ಚಿಂತನೆಯನ್ನ ಮಾಡಬೇಕು. ಮಾರ್ಗಶೀರ್ಷ ಮಾಸದಲ್ಲಿ ಹೇಗೆ ಜಾಗರಣೆಯನ್ನ ಮಾಡ್ತಿರೋ ಯಥಾವತ್ತಾಗಿ ಅದೇ ರೀತಿಯಾಗಿ ಆಚರಣೆಯನ್ನ ಮಾಡಬೇಕು. ಮೂರು ಕಾಲದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ಧೂಪ ದೀಪ, ವಿಶೇಷವಾಗಿ ಗಂಧವನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ನೃತ್ಯವನ್ನ, ಗೀತವನ್ನ, ಹಾಡನ್ನ ಹೇಳಬೇಕು. ಮಹಾ ಅಪರೋಕ್ಷ ಜ್ಞಾನಿಗಳು ಮಾಡಿರುವಂತಹ ಬೇಕಾದಷ್ಟು ಹರಿದಾಸ ಸಾಹಿತ್ಯ ನಮ್ಮಲ್ಲಿದೆ. ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅಪರೋಕ್ಷ ಜ್ಞಾನಿಗಳು ಬೇಕಾದಷ್ಟು ಹಾಡುಗಳನ್ನು ಬರೆದುಕೊಟ್ಟಿದ್ದಾರೆ. ಅವರ ಹಾಡು ಯಾಕೆ ಇವತ್ತಿಗೂ ನಮಗೆ ಮನಸ್ಸಿಗೆ ನಾಟ್ತದೆ ಅಂದ್ರೆ, ಅವರು ಅನುಭವದಿಂದ ಭಗವಂತನನ್ನ ಕಂಡು ಭಕ್ತಿಯಿಂದ ಸ್ತೋತ್ರ ಮಾಡಿದಂತಹ ಹಾಡುಗಳು. ಕಂದ ಬಾರೆಂದರೆ ನಂದನಿಗೊಲಿದಿಹ, ಕುಂದು ಕೊರತೆ ಬಂದರೆ ನೊಂದುಕೊಳ್ಳನು, ಇಂದಿರೆಯ ರಸ ಮುಕುಂದನೆ ಮುಕುತಿಯ ನಂದವನಿವ ದೇವಾ, ಆನಂದವನೀವ ದೇವಾ. ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆವ ಗಜೇಂದ್ರನಿಗೊಲಿದ, ಉಪೇಂದ್ರನ ಶುಭ ಗುಣ ಸಾಂದ್ರನ ಯದುಕುಲ ಚಂದ್ರನ ವಂದಿಸಿರೋ, ಯದುಕುಲ ಚಂದ್ರನ ವಂದಿಸಿರೋ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಪುಷ್ಯಮಾಸದಲ್ಲಿ ನಿಯಾಮಕನಾಗಿರುವಂತಹ ನಾರಾಯಣನ ಸ್ಮರಣೆಯನ್ನ ವಿಶೇಷವಾಗಿ ಮಾಡಬೇಕು. ಶ್ಲೋಕದಲ್ಲೂ ಹೇಳಿಬಿಡ್ತಾರೆ, ಸರ್ವಾತ್ಮ ಸರ್ವಲೋಕೇಶಃ ಸರ್ವವ್ಯಾಪಿ ಸನಾತನಃ ನಾರಾಯಣ ಪ್ರಸನ್ನ ಸ್ಯಾತ್. ಭಗವಂತ ಪ್ರಸನ್ನನಾದ್ರೆ ಯಾವುದು ಕಡಿಮೆ, ಎಲ್ಲವನ್ನ ಕೊಡ್ತಾ ಇದ್ದಾನೆ ಭಗವಂತ. ಹಾಗಾಗಿ ಆ ನಾರಾಯಣನ ಸ್ತೋತ್ರವನ್ನ ಮಾಡಬೇಕು. ಇಷ್ಟ ಬಾಂಧವರಿಂದ ಕೂಡಿಕೊಂಡು, ಎಲ್ಲ ಬಂಧು ಬಾಂಧವರಿಂದ ಕೂಡಿಕೊಂಡು ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಿ ತಾನೂ ಭೋಜನವನ್ನ ಮಾಡಬೇಕು. ಈ ರೀತಿಯಾಗಿ ಯಾರು ನಾರಾಯಣನ ಉಪಾಸನೆಯನ್ನ ಮಾಡ್ತಾರೋ ಅವರಿಗೆ ಅಗ್ನಿಷ್ಠೋಮ ಮಾಡಿದ್ರೆ 8 ಪಟ್ಟು, ಅದರ 8 ಪಟ್ಟು ಫಲ ಬರ್ತಾ ಇದೆ ಬಾ. ಇನ್ನು ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ, ಹಿಂದಿನ ದಿವಸ ಉಪವಾಸವನ್ನ ಆಚರಣೆಯನ್ನು ಮಾಡಬೇಕು. ಜೊತೆಗೆ ನಮಸ್ತೆ ಮಾಧವಾಯೇತಿ, ಮಾಧವನನ್ನ ಪ್ರೀತ್ಯರ್ಥಕವಾಗಿ 8 ತುಪ್ಪದ ಆಹುತಿಗಳನ್ನ ನೀಡಬೇಕು, ಹೋಮವನ್ನ ಮಾಡಿ. ಒಂದು ವಿಶೇಷವಾಗಿ ಹಾಲಿನಿಂದ ಆ ಮಾಧವನಿಗೆ ಅಭಿಷೇಕವನ್ನ ಮಾಡಬೇಕು. ಮಾಘ ಮಾಸದಲ್ಲಿ ಮಾಧವ ನಿಯಾಮಕನಾಗಿರುವಂಥವನು. ಅಂತಹ ಮಾಧವನಿಗೆ ಗಂಧ, ಹೂವು, ತುಳಸಿ ಮಾಲೆಗಳಿಂದ ಭಗವಂತನ ಆರಾಧನೆಯನ್ನು ಮಾಡಬೇಕು. ಏಕಾದಶಿ ಪೂರ್ಣವಾಗಿ ಉಪವಾಸ, ಮರುದಿವಸ ದ್ವಾದಶಿ ದಿವಸ ನಾವು ಈಗ ಹೇಳದ ಹಾಗೆ ಯಥಾ ಪ್ರಕಾರವಾಗಿ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಿ ನಂತರ ದಕ್ಷಿಣೆಯ ದಾನವನ್ನ ಕೊಟ್ಟು ತಾನೂ ಭೋಜನವನ್ನ ಮಾಡಬೇಕು. ಸರ್ವ ಪ್ರಾಣಿಗಳು ವಿಶೇಷವಾಗಿ ಭಗವಂತ ಆರಾಧನೆಯನ್ನ ಮಾಡೋದ್ರಿಂದ ಪ್ರೀತನಾಗ್ತಾ ಇದ್ದಾನಪ್ಪ. ಅದರಲ್ಲೂ ಸಕಲ ಪಾಪಗಳ ಪರಿಹಾರಕ್ಕೋಸ್ಕರವಾಗಿ ಈ ಮಾಘ ಮಾಸದಲ್ಲಿ ತಿಲಸಹಿತವಾಗಿ ವಸ್ತ್ರರಹಿತವಾಗಿ ದಕ್ಷಿಣೆಯನ್ನ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ಸದಕ್ಷಿಣಂ ಸವಸ್ತ್ರಂ ಚ ಸರ್ವ ಪಾಪ ವಿಮುಕ್ತಯೇ, ದಾನವನ್ನಾಗಿ ಕೊಡಬೇಕು. ಅದರಲ್ಲೂ ಮಾಧವನ ಸ್ಮರಣೆಯನ್ನ ಮಾಡ್ತಾ ಕೊಡಬೇಕು ಅಂತ ಹೇಳ್ತಾರೆ. ಮಾಧವ ಸರ್ವಭೂತಾತ್ಮ ಸರ್ವಕರ್ಮ ಫಲಪ್ರದ ತಿಲದಾನೇನ ಮಹತಾ. ತಿಲದಾನವನ್ನ ಕೊಡೋದ್ರಿಂದ ಮಾಧವ ಪ್ರೀತನಾಗ್ಲಿ ಅಂತ ಹೇಳಿ ದಾನವನ್ನಾಗಿ ಕೊಡಬೇಕಪ್ಪ. ಅದರಲ್ಲೂ ಮಾಘ ಮಾಸದಲ್ಲಿ ವಿಶೇಷವಾಗಿ ಮಾಧವನ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ತಿಲದಾನವನ್ನ ಕೊಡೋದ್ರಿಂದ ವಾಜಪೇಯ ಶತಸ್ಯಾಸೌ, 100 ವಾಜಪೇಯ ಯಾಗ ಮಾಡಿದ ಫಲ ಬರ್ತಾ ಇದೆ. ಎಷ್ಟು ಸುಲಭವಾಗಿ ಮಾಡಿದ್ದಾರೆ ನೋಡ್ರಿ ಧರ್ಮಾಚರಣೆಯನ್ನ. ಮೊದಲನೇ ದಿವಸ ಏಕಾದಶಿ ಉಪವಾಸ, ಮರುದಿವಸ ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡಿ ದಾನವನ್ನ ಕೊಡುವಂಥದ್ದು ಅತ್ಯಂತ ಸರಳವಾಗಿರುವಂತಹ ವ್ರತಗಳು. ಆಮೇಲೆ ಫಾಲ್ಗುಣ ಮಾಸದಲ್ಲಿ ಗೋವಿಂದನ ಸ್ಮರಣೆಯನ್ನ ಮಾಡಬೇಕು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಉಪವಾಸವನ್ನ ಆಚರಣೆ ಮಾಡಬೇಕು. ದ್ವಾದಶಿ ದಿವಸ ವಿಶೇಷವಾಗಿ ಗೋವಿಂದಾಯ ನಮಸ್ತುಭ್ಯಂ ಅನ್ನುವಂತಹ ವಿಶೇಷವಾಗಿ ಆ ಗೋವಿಂದನ ಸ್ಮರಣೆಯನ್ನ ಮಾಡಬೇಕವ. ಮಾಡಿ ಜ್ಞಾನಿಗಳಿಗೆ ವಿಶೇಷವಾಗಿ ಭೋಜನವನ್ನ ಮಾಡಿಸಬೇಕು. ಏಕಾದಶಿ ದಿವಸ ಯಥಾ ಪ್ರಕಾರ ರಾತ್ರಿ ಜಾಗರಣೆಯನ್ನ ಮಾಡಿ ತ್ರಿಕಾಲದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಅಷ್ಟು ಅವಶ್ಯಕವಾಗಿರುವಂಥದ್ದು. ಬೆಳಗ್ಗೆ ಎದ್ದು ಪ್ರಾತಃ ಕೃತ್ಯಂ ಬೆಳಗ್ಗಿನ ನಿತ್ಯ ಅನ್ನೀಕವನ್ನ ಮುಗಿಸಿ ಗೋವಿಂದಂ ಪೂಜೆಯೇತ್ ಪುನಃ, ಗೋವಿಂದನ ಪೂಜೆಯನ್ನ ಮಾಡಬೇಕು. ಜೊತೆಗೆ ಒಂದು ವಿಶೇಷ ಏನಿಲ್ಲಿ ಅಂದ್ರೆ ಭತ್ತವನ್ನ ಮತ್ತು ವಸ್ತ್ರವನ್ನ ದಕ್ಷಿಣೆ ಸಹಿತವಾಗಿ ದಾನ ಮಾಡಬೇಕು. ಕೊಡೋ ಸಂದರ್ಭದಲ್ಲಿ ಈ ಮಂತ್ರವನ್ನ ಹೇಳಬೇಕು. ನಮೋ ಗೋವಿಂದ ಸರ್ವೇಶ ಗೋಪಿಕಾ ಜನವಲ್ಲಭ ಅನೇನ ಧಾನ್ಯ ದಾನೇನ ಪ್ರೀತೋ ಭವ ಜಗದ್ಗುರು. ಧಾನ್ಯವನ್ನು ದಾನ ಮಾಡ್ತಾ ಇದ್ದೀನಪ್ಪ ಭಗವಂತ ಕೃಷ್ಣ ಪರಮಾತ್ಮ ಗೋವಿಂದ, ನೀನು ಪ್ರೀತನಾಗು ಅಂತ ಹೇಳಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ದಾನವನ್ನಾಗಿ ಮಾಡಬೇಕು. ಇದರಿಂದ ಎಲ್ಲ ಪಾಪಗಳನ್ನ ಕಳೆದುಕೊಂಡು ಯಜ್ಞ ಮಾಡಿದಂತಹ ಫಲ ಅವನು ಪಡಿತಾ ಇದ್ದಾನಪ್ಪ ಅಂತ ಹೇಳ್ತಾರೆ. ಅದರಲ್ಲೂ ಇದರ ಜೊತೆಗೆ ಮುಂದೆ ಹೇಳ್ತಾರೆ, ಚೈತ್ರ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಉಪವಾಸವನ್ನ ಆಚರಣೆಯನ್ನ ಮಾಡಿ ವಿಷ್ಣುವಿನ ರೂಪಕ್ಕೆ ವಿಶೇಷವಾಗಿ ಭಗವಂತನ ರೂಪ, ವಿಷ್ಣುವಿನ ರೂಪ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು, ಅಂತಹ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಏಕಾದಶಿ ದಿವಸ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಉಪವಾಸವನ್ನ ಆಚರಣೆ ಮಾಡಬೇಕು. ಮರುದಿವಸ ಬೆಳಗ್ಗೆ ಬೇಗ ಎದ್ದು ರಾತ್ರಿಯೆಲ್ಲ ಜಾಗರಣೆ ಮಾಡಬೇಕು. ಭಗವಂತನ ಸ್ಮರಣೆ, ಭಾಗವತಾದಿ ಗ್ರಂಥಗಳ ಪಠನ ಪಾರಾಯಣ ಶ್ರವಣವನ್ನು ಮಾಡಬೇಕು. ಮರುದಿವಸ ಬೆಳಗ್ಗೆ ಬೇಗ ಎದ್ದು ಭಗವಂತನ ಆರಾಧನೆಯನ್ನ ಮಾಡಿ, naivedya ವನ್ನ ಮಾಡಿ, ಅಕ್ಕಿ ಸಹಿತವಾಗಿ ಬ್ರಾಹ್ಮಣನಿಗೆ ದಾನವನ್ನಾಗಿ ಕೊಡಬೇಕು. ಮುಖ್ಯ ಪ್ರಾಣದೇವರ ಅಂತರ್ಗತನಾಗಿರುವಂತಹ ಎಲ್ಲರಿಗೆ ಜೀವ ಮತ್ತು ಜೀವನ ಪ್ರದನಾಗಿರುವಂತಹ ಆ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಆ ಮಹಾವಿಷ್ಣುವನ್ನ ತಂಡುಲ ಅಕ್ಕಿಯಲ್ಲಿ ಭಗವಂತನನ್ನ ಪ್ರೀತನಾಗ್ಲಿ ಅಂತ ಹೇಳಿ ಸಮರ್ಪಣೆಯನ್ನ ಮಾಡಬೇಕು. ಪ್ರಾಣರೂಪೀ ಮಹಾವಿಷ್ಣು ಪ್ರಾಣದಃ ಸರ್ವವಲ್ಲಭ. ತಂಡುಲ ಕೊಡ್ತಾ ಇದ್ದೀರಿ ದಾನವನ್ನ, ಅಕ್ಕಿಯನ್ನ, ದಾನೇನ ಪ್ರಿಯತಾಂಬೆ ಜನಾರ್ದನ ಅಂತ ಹೇಳಿ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಇನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಉಪವಾಸವನ್ನು ಆಚರಣೆ ಮಾಡಬೇಕು. ಮಧುಸೂದನನ ರೂಪವನ್ನು ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ದೊಡ್ಡ ಕೊಳಗದಲ್ಲಿ ಹಾಲನ್ನು ತೆಗೆದುಕೊಂಡು ಆ ಭಗವಂತನಿಗೆ ಅಭಿಷೇಕವನ್ನು ಮಾಡಬೇಕು. ನಮಸ್ತೆ ಮಧುಹಂತ್ರೇ ಚ. ಆ ಮಧುಸೂದನ, ಮಧು ಅನ್ನ ನಾಮಕನಾಗಿರುವಂತಹ ರಾಕ್ಷಸನನ್ನ ಸಂಹಾರ ಮಾಡಿದಂಥವನು ಭಗವಂತ, ಅಂತಹ ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಏಕಾದಶಿ ದಿವಸ ಜಾಗರಣೆ, ನಿತ್ಯದಲ್ಲಿ ಭಗವಂತನ ಸ್ಮರಣೆ, ಮರುದಿವಸ ಉಪವಾಸ ಮಾಡಿ ಮರುದಿವಸ ದ್ವಾದಶಿ ದಿವಸ ಭಗವಂತನಿಗೆ ವಿಧಿಪೂರ್ವಕವಾಗಿ ಮಧು ಜೇನುತುಪ್ಪದಿಂದ ಅಭಿಷೇಕವನ್ನ ಮಾಡಬೇಕು. 108 ನಾಮಗಳಿಂದ ಅರ್ಚನೆಯನ್ನ ಮಾಡಬೇಕು. 8 ಸಾರೆ ಅಶ್ವಮೇಧ ಮಾಡಿದರೆ ಏನು ಫಲ ಬರಬೇಕು, ಆ ಫಲ ನಿಮಗೆ ಇದರ ಆಚರಣೆಯಿಂದ ಬರ್ತಾ ಇದೆಪಾ. ಇನ್ನು ಮುಂದೆ ಹೇಳುವಂಥದ್ದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದ್ವಾದಶಿ. ಅದು ಸಹಿತ ಹಾಗೆ ಸೇಮ್, ಏನು ವ್ಯತ್ಯಾಸ ಇಲ್ಲ. ಇಲ್ಲಿ ಹೇಗ್ ಮಾಡಿದ್ದಾರೋ ಅದೇ ರೀತಿ ಮಾಡ್ತಾ ಹೋಗಬೇಕು. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ಹಿಂದಿನ ದಿವಸ ಏಕಾದಶಿ ಉಪವಾಸವನ್ನ ಆಚರಣೆಯನ್ನ ಮಾಡಿ ಮರುದಿವಸ ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ತ್ರಿವಿಕ್ರಮ ರೂಪಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಭಗವಂತನಿಗೆ ಹಾಲಿನ ಅಭಿಷೇಕವನ್ನ ಮಾಡಬೇಕು. 108 ಹೋಮವನ್ನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಪಾಯಸದಿಂದ ಆಹುತಿಯನ್ನಾರು ಹಾಕಬೇಕು. ಆಮೇಲೆ ಅಪೂಪವನ್ನ ಬ್ರಾಹ್ಮಣನಿಗೆ ಅತಿರಸ ಅಂತ ಕರೀತಾರೆ, ಅನರಸ ಅಂತಾರೆ. ಅಪೂಪವನ್ನ ದಕ್ಷಿಣೆ ಸಹಿತವಾಗಿ ದ್ವಾದಶಿ ದಿವಸ ದಾನವನ್ನಾಗಿ ಮಾಡಬೇಕು. ಜಗದೊಡೆನಾಗಿರುವಂತಹ ಭಗವಂತ ಅಪೂಪ ವಿಂಶತಿ ತತ್ವ ಬ್ರಾಹ್ಮಣಾಯ ಸ ದಕ್ಷಿಣಂ ದೇವದೇವ ಜಗನ್ನಾಥ ಪ್ರಸೀದ ಪರಮೇಶ್ವರ. ಭಗವಂತ ಪ್ರೀತನಾಗುವಂತ ಹೇಳಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ದಾನವನ್ನಾಗಿ ನೀಡಬೇಕು. ಇದರಿಂದ ನೂರಾರು ಯಾಗಗಳನ್ನು ಮಾಡಿದಂತಹ ಫಲ ಬರ್ತಾ ಇದೆ. ಇನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಉಪವಾಸವನ್ನ ಮಾಡಿ ಏಕಾದಶಿ ದಿವಸ, ಮರುದಿವಸ ವಾಮನ ರೂಪಿ ಭಗವಂತನಿಗೆ ವಿಶೇಷ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ವಾಮನ ರೂಪಿ ಭಗವಂತ ಎಲ್ಲರಲ್ಲಿ ನಿಂತು ಸೌಂದರ್ಯವನ್ನ ನೀಡುವಂಥವನು. ನಮಸ್ತೆ ವಾಮನ ಏತಿ, ವಾಮನ ಅಂತ ಹೇಳಿ ಸ್ಮರಣೆಯನ್ನ ಮಾಡ್ತಾ ಭಗವಂತನನ್ನ ಗರಿಕೆಯಿಂದ ದುರ್ವಾದಿಂದ ಭಗವಂತನ ಪೂಜೆಯನ್ನ ಮಾಡಬೇಕು. ಜೊತೆಗೆ ಗರಿಕೆ ಮತ್ತು ತುಪ್ಪ ಸಹಿತವಾಗಿ ಹೋಮವನ್ನ ಮಾಡಬೇಕು ಅಂತ ಹೇಳ್ತಾರೆ. ರಾತ್ರಿ ಜಾಗರಣೆಯನ್ನ ಮಾಡಬೇಕು. ಮರುದಿವಸ ವಾಮನ ರೂಪಿ ಭಗವಂತನನ್ನ ಸ್ಮರಣೆ ಮಾಡ್ತಾ ದದ್ಯೋದನ್ನ ಅಂದ್ರೆ ಮೊಸರು ಸಹಿತವಾಗಿರುವಂತಹ ಅನ್ನವನ್ನ ಭೋಜನ ಮಾಡಿಸಿ ದಾನವನ್ನಾಗಿ ಕೊಡಬೇಕು. ವಾಮನೋ ಬುದ್ಧಿದೋ ಹೋತ ದ್ರವ್ಯಸ್ಥೋ ವಾಮನಃ ಸದಾ ವಾಮನಸ್ತಾರ್ಕೋ ಅಂದ್ರೆ ಭಗವಂತ ವಾಮನ ರೂಪಿ ಭಗವಂತನ ಮಹಿಮೆ ತಿಳಿಸ್ತಾರೆ. ಒಳ್ಳೆಯ ಬುದ್ಧಿ ನಮಗೆ ಬರಬೇಕು ಅಂದ್ರೆ ವಾಮನ ರೂಪಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಜೊತೆಗೆ ಸಂಪತ್ತನ್ನು ನೀಡುವಂಥವನು, ಸಂಸಾರ ಸಾಗರದಿಂದ ನಮ್ಮನ್ನ ರಕ್ಷಣೆ ಮಾಡುವಂಥವನು, ಅಂತಹ ವಾಮನಾಯ ನಮೋ ನಮಃ ಅಂತ ಹೇಳಿ ಆ ಭಗವಂತನ ಸ್ಮರಣೆಯನ್ನ ಮಾಡಬೇಕಪ್ಪ. ಇನ್ನು ಶ್ರಾವಣ ಮಾಸದಲ್ಲಿ ಶ್ರೀಧರ ರೂಪಿ ಭಗವಂತನ ಪೂಜೆಯನ್ನ ಮಾಡಬೇಕು. ಉಪವಾಸದ ಆಚರಣೆ, ಮರುದಿವಸ naivedya ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಭೋಜನವನ್ನ ಮಾಡಿಸಬೇಕು. ಮೊಸರು ತುಪ್ಪ ವಿಶೇಷವಾಗಿ ಆಹುತಿಯನ್ನ ನೀಡಬೇಕು. ರಾತ್ರಿ ಕಾಲದಲ್ಲಿ ಜಾಗರಣೆಯನ್ನ ಮಾಡಿ ಮರುದಿವಸ ಭಗವಂತನಿಗೆ ನೈವೇದ್ಯವನ್ನ ಸಮರ್ಪಣೆ ಮಾಡಿ ಬಂಗಾರವನ್ನ ದಾನ ಕೊಡಬೇಕು ಅಂತ ಹೇಳ್ತಾರೆ. ವಸ್ತ್ರ ಸಹಿತವಾಗಿ ಅವರವರ ಯೋಗ್ಯತಾನುಸಾರವಾಗಿ ದಾನವನ್ನಾಗಿ ಕೊಡಬೇಕು. ಕ್ಷೀರಾಬ್ಧಿಶಾಯಿನೇ ದೇವೇಶ ರಮಾಕಾಂತ ಜಗತ್ಪದೇ, ಹಾಲನ್ನ ವಿಶೇಷವಾಗಿ ದಾನ ಕೊಡಬೇಕು ಅಂತ ಹೇಳ್ತಾರೆ. ಕ್ಷೀರದಾನೇನ ಸುಪ್ರೀತೋ ಭವ ಸರ್ವ ಸುಖಪ್ರದ ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಇನ್ನು ಭಾದ್ರಪದ ಮಾಸದ ಏಕಾದಶಿ, ಶುಕ್ಲ ಪಕ್ಷದ ಏಕಾದಶಿ ಭಗವಂತನ ಸಲುವಾಗಿ ಉಪವಾಸವನ್ನ ಆಚರಣೆ ಮಾಡಬೇಕು. ಋಷಿಕೇಶ ರೂಪವನ್ನ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ದ್ವಾದಶಿ ದಿವಸ ವಿಶೇಷವಾಗಿ ಆ ಭಗವಂತನಿಗೆ ನೈವೇದ್ಯವನ್ನ ಸಮರ್ಪಣೆಯನ್ನ ಮಾಡಿ ಬಂದಿರುವಂತಹ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಬೇಕು. ಬ್ರಹ್ಮಮೇಧ ಅನ್ನುವಂತಹ ಯಜ್ಞ ಮಾಡಿದ ಫಲವನ್ನ ಅವನು ಪಡಿತಾ ಇದ್ದಾನಪ್ಪ, ಗೋಧಿಯನ್ನ ದಾನ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಉಪವಾಸವನ್ನ ಆಚರಣೆ ಮಾಡಿ ಪದ್ಮನಾಭನಿಗೆ ಹಾಲಿನ ಅಭಿಷೇಕವನ್ನ ಮಾಡಬೇಕು. ನಮಸ್ತೆ ಪದ್ಮನಾಭಾಯ ಅನ್ನುವಂತಹ ನಾಮೋಚ್ಚಾರಣೆಯಿಂದ ಆ ಭಗವಂತನ ಒಂದು ಅನುಗ್ರಹವನ್ನ ಪಡಿಬೇಕು. ಏಕಾದಶಿ ದಿವಸ ಉಪವಾಸ, ಮರುದಿವಸ ಭಗವಂತನ ಆರಾಧನೆ, ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ಜೇನುತುಪ್ಪವನ್ನ ದಾನವನ್ನಾಗಿ ಕೊಡಬೇಕಂತೆ. ಪದ್ಮನಾಭನ ವಸ್ತುಭ್ಯಂ ಸರ್ವಲೋಕ ಪಿತಾಮಹ ಮಧುದಾನೇನ ಸುಪ್ರೀತೋ ಭವ ಸರ್ವ ಸುಖಪ್ರದಃ. ಮಧು ಅಂದ್ರೆ ಜೇನುತುಪ್ಪ, ಸುಲಭವಾಗಿ ಸಿಗುವಂತಹ ಪದಾರ್ಥ. ಜೇನುತುಪ್ಪವನ್ನು ದಾನವನ್ನಾಗಿ ಕೊಡಬೇಕು. 1000 ಬ್ರಹ್ಮಮೇಧಗಳನ್ನ ಮಾಡಿದ್ರೆ ಹೋಮವನ್ನ ಯಜ್ಞವನ್ನ ಅಷ್ಟು ಫಲ ಬರ್ತಾ ಇದೆ. ಇನ್ನು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಉಪವಾಸವನ್ನ ಮಾಡಬೇಕು. ನಮೋ ದಾಮೋದರ ಏತಿ, ದಾಮೋದರನ ಸ್ಮರಣೆಯನ್ನ ಮಾಡಬೇಕು. ದಾಮೋದರನ ಪ್ರೀತ್ಯರ್ಥಕವಾಗಿ ಜೇನುತುಪ್ಪ, ತುಪ್ಪ ಸಹಿತವಾಗಿ ಎಳ್ಳಿನಿಂದ 108 ಆವರ್ತಿ ಹೋಮವನ್ನ ಮಾಡಿ ಅವತ್ತು ಉಪವಾಸವನ್ನ ಆಚರಣೆಯನ್ನ ಮಾಡಬೇಕು. ಮರುದಿವಸ ಒಳ್ಳೆಯ ಶ್ರೋತ್ರಿಯನಾಗಿರುವಂತಹ ಜ್ಞಾನಿಗೆ ಕರೆದು ಭೋಜನವನ್ನ ಮಾಡಿಸಬೇಕು ಅಂತ ಹೇಳ್ತಾರೆ. ಅದರಿಂದ ವಿಶೇಷವಾಗಿ 1000 ಅಶ್ವಮೇಧ ಯಾಗ ಮಾಡಿದ ಫಲ ಬರ್ತಾ ಇದೆ. ಅಶ್ವಮೇಧ ಸಹಸ್ರಾಣಾಂ ದ್ವಿಗುಣಂ ಫಲಮಶ್ನುತೆ ಅಂತ ಹೇಳ್ತದೆ Naradiya Purana. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಇನ್ನು ಹೀಗೆ ಒಂದು ವರ್ಷದ ಪರ್ಯಂತರವಾಗಿ ಯಾರು ಈ ವ್ರತಗಳನ್ನ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ಇಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಷ ಆದ್ಮೇಲೆ ಉದ್ಯಾಪನೆಯನ್ನ ಮಾಡಬೇಕು. ಉದ್ಯಾಪನೆ ಮಾಡೋ ವಿಧಾನವನ್ನು ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ. ಮಂಟಪವನ್ನ ನಿರ್ಮಾಣ ಮಾಡಿ ಅಕ್ಕಿಯನ್ನ ಹಾಕಿ ಕಲಶದನ್ನು ಇಟ್ಟು ಸರ್ವತೋಭದ್ರ ಮಂಡಲವನ್ನ ಹಾಕಿ ಅಂತ ಹೇಳ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ತನ್ಮಧ್ಯೆ ಸರ್ವತೋ ಭದ್ರಂ ಕುರ್ಯಾತ್, ಆ ರೀತಿಯಾಗಿ ಮಂಡಲವನ್ನ ಬರೆದು ಭಗವಂತನನ್ನ ವಿಶೇಷವಾಗಿ ಆರಾಧನೆಯನ್ನ ಮಾಡಿ ಹೋಮವನ್ನ ಆಚರಣೆಯನ್ನ ಮಾಡಿ ಕೇಶವಾದಿ ನಾಮಗಳಿಂದ ಆ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಇನ್ನು ಕೊನೆಗೊಂದು ಮಾತು ಹೇಳ್ಬಿಡ್ತಾರೆ. ನಮೋ ನಮಸ್ತೆ ಸುರರ ರಾಜ ನಮೋಸ್ತುತೆ ದೇವ ಜಗನ್ನಿವಾಸ ಪುರುಷ್ವ ಸಂಪೂರ್ಣ ಫಲಂ ಮಮಾದ್ಯ ನಮೋಸ್ತು ತುಭ್ಯಂ ಪುರುಷೋತ್ತಮಾಯ. ನನ್ನ ಯೋಗ್ಯತಾನುಸಾರವಾಗಿ ನಾನು ವ್ರತವನ್ನ ಆಚರಣೆ ಮಾಡಿದ್ದೀನಿ, ಈ ವ್ರತದಿಂದ ಭಗವಂತ ಪ್ರೀತನಾಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು. ಯಥೇಚ್ಛವಾಗಿ ತನ್ನ ಯೋಗ್ಯತಾನುಸಾರವಾಗಿ ದಾನವನ್ನಾಗಿ ಕೊಡಬೇಕು. ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸಬೇಕು. ಕೊನೆಗೊಂದು ಮಾತು ಹೇಳುತ್ತೆ ಬೃಹನ್ನಾರದೀಯ ಪುರಾಣ. ಈ ರೀತಿಯಾಗಿ ಯಾರು ಈ ವ್ರತವನ್ನ ಆಚರಣೆ ಮಾಡ್ತಾರೋ ಅವರ ತ್ರಿಸಪ್ತಕುಲ ಸಂಯುಕ್ತ ಸರ್ವ ಪಾಪ ವಿವರ್ಜಿತ ಒಂದೇ ಮಾತಿನಲ್ಲಿ ಹೇಳ್ತಾ ಇದೆ ನೋಡಿ. ಇಷ್ಟು ಏಕಾದಶಿ ಆಚರಣೆಯನ್ನ ಮಾಡೋದ್ರಿಂದ 21 ಕುಲದವರು ಉದ್ಧಾರ ಆಗ್ತಾ ಇದ್ದಾರಪ್ಪ. ಹಾಗಾಗಿ ಅವಶ್ಯವಾಗಿ ಈ ವ್ರತವನ್ನ ಆಚರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೆಯಬೇಕು.